ಇವತ್ತು ನಮ್ಮ ರೋಣ ಮತಕ್ಷೇತ್ರದಾಗೂ ನಮ್ಮ ಎಳೆಯರು
ಸಾಮೂಹಿಕ
ಭಾಳ ಪ್ರಮಾಣ ಹೆಚ್ಚಿನ ಪ್ರಮಾಣದಲ್ಲಿ ಸೇರಿಸಿ ನಮ್ಮ ಗಮನಕ್ಕೂ ತರಲ್ದ ಇವತ್ತು ಅವರು ಹಕ್ಕು ಒತ್ತಾಯವನ್ನು ಮಾಡ್ಯಾರ ಅವರು.
ರಾಜ
ಹಂಗೆ ಬೇರೆ ಬೇರೆ ಕ್ಷೇತ್ರದಲ್ಲೂ ಕೂಡ ಭಾಳ ಸೀನಿಯರ್ಸ್ ಇದ್ದೇವೆ ನಾವು ಪಕ್ಷದಲ್ಲಿ. 5 ಸರಿ, 4 ಸರಿ, 6 ಸರಿ ಆದವ್ರಿಗೂ ಅವಕಾಶಗಳು ಸಿಕ್ಕಿಲ್ಲ. ಇದು ಕೇವಲ ನಮ್ಮ ರೋಣ ಮತಕ್ಷೇತ್ರ ಅಂತಲ್ಲ, ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಇವತ್ತು ನಮ್ಮ ಅಪ್ಪಾಜಿ ನಾಡಗೌಡರು ಇದ್ದಾರೆ. ಹಾಗೆ ಭಾಳ ಭಾಳ ಕ್ಷೇತ್ರಗಳಲ್ಲಿ ಅವ್ರಿಗೆಲ್ಲ ನಾವು ಅವಕಾಶ ಇವತ್ತು ಕಲ್ಪಿಸಿಕೊಡ್ಲಿಕ್ಕೆ ಆಗಿಲ್ಲ. ಆದರೆ ಮುಂದಿನ ಅದಕ್ಕೆ ನಾವು ರೀಶಫಲ್ ಆಗಬೇಕು, ಅದು ಆಗಬೇಕು ಅನ್ನೋ ವಿಚಾರವನ್ನು ನಾವು ಬಹುತೇಕ ಎಲ್ಲ ಶಾಸಕರ ಅಭಿಪ್ರಾಯನೂ ಕೂಡ ಅದೇ ಇದೆ. ಅದಕ್ಕೆ ಆ ರೀತಿಯಾಗಿ ನಾವು ನಮ್ಮ ಹೈಕಮಾಂಡನ್ನು ಒತ್ತಾಯ ಮಾಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಮಾಡ್ತಾಯಿದ್ದೀವಿ.
ಈಗ ಜಿ ಎಸ್ ಪಾಟೀಲ್ರು
ನಾವು ಬೇಡಿಕೆ ಇಟ್ಟಿರಿ ಸರ್.
40-45 ವರ್ಷ ಆಯಿತು ಪಕ್ಷದಲ್ಲಿದ್ದು ಕೆಲಸ ಮಾಡ್ಕೊತ ಬಂದೀವಿ. ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಆಗೀನಿ, ಈಗ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಆಗೀನಿ, KPCC ಪ್ರಧಾನ ಕಾರ್ಯದರ್ಶಿ ಆಗೀನಿ, ಎಲ್ಲ ರೀತಿಯಿಂದ ಪಕ್ಷಕ್ಕೆ ಕೆಲಸ ಮಾಡಿದವ್ರನ್ನ. ಈಗ ಮತ್ತು ಇಷ್ಟೆಲ್ಲ ಹಿರಿಯರು ಪಕ್ಷದಾಗಿದ್ದು ನಾವು ಏನಾರ ಅವ್ರ ವಿರುದ್ಧ ಏನು ಎತ್ತಬೇಕು ನಾವು ಧ್ವನಿ? ಅವರು ನಮ್ಮ ಹೈಕಮಾಂಡ್ ಅಂದ್ರೆ ಬುದ್ಧಿವಂತರು ಅವ್ರು. ಅವ್ರು ನಮ್ಗಿಂತ ಭಾಳಷ್ಟು ಅನುಭವ. ಬರೀ ನಾವು ಒಂದು ರಾಜಕೀಯ ಬಗ್ಗೆ ನಾವು ಮಾತಾಡ್ತೀವಿ, ರಾಜ್ಯದ ಬಗ್ಗೆ, ಆದರೆ ಇಡೀ ದೇಶವನ್ನು ಸಂಭಾಳಿಸ್ತಕ್ಕಂಥ ಒಂದು ಶಕ್ತಿ ಅವ್ರ ಹತ್ರ ಇರ್ತೈತೆ. ಹಾಗದಕ್ಕೆ ಅದಕ್ಕೆ ಹೈಕಮಾಂಡ್ ಅಂತೀವಿ ನಾವು. ಈ ಬರೀ ನಮ್ಮ ರಾಜ್ಯಕ್ಕೆ ಹೈಕಮಾಂಡ್ ಅಲ್ಲ ಅದು, ಎಲ್ಲ ಕಡೆಯೂ ಅವ್ರೇನು ಹೇಳ್ತಾರೋ ಅದ್ರ ಪ್ರಕಾರ ನಡೆಯುವಂಥ ಒಂದು ಪದ್ಧತಿ ಕಾಂಗ್ರೆಸ್ ಪಕ್ಷದಲ್ಲಿ ಇದೆ.
ಇವತ್ತು ಸರ್ ಸಚಿವ ಸ್ಥಾನ ನಿಮ್ಗೆ ಬೇಕಂತೇಳಿ ನಿಮ್ಮ ಕಾರ್ಯಕರ್ತರು ಯತ್ನ ಮಾಡಿದರು, ಇಬ್ಬರು ಮೂರು ಮಂದಿ
ಅದೇ ಹುಚ್ಚುತನ ಮಾಡಾಕತ್ತಿದ್ರು
ಅಭಿಮಾನ ಕೇಬಲ್ ಬಿಡೋಣ
ಅವರು, ಅದೇ ಹುಚ್ಚುತನ ಮಾಡಬಾರ್ದು ಅವನ್ನೆಲ್ಲ.
ಅಂದ್ರೆ
ಇರಬೇಕು ಅಭಿಮಾನ ಎಲ್ಲ ಇರಲಿ,
ಅಂದ್ರೆ ಇಷ್ಟಾದರೂ ನಮ್ಗೆ ಸಿಕ್ಕಿಲ್ಲ ನಮ್ಮ ಸಚಿವರಿಗೆ ಸ್ಥಾನ, ಸಚಿವ ಸ್ಥಾನಮಾನ ಅಂತೇಳಿ.
ಅದು ಎಲ್ಲರಿಗೂ ಐತಿ. ನಾವು ಯಾವಾಗಲೂ ಇದನ್ನು ಹತ್ತಿಕೊಂತ ಬಂದೀವಿ ನಾವು ಕಾರ್ಯಕರ್ತರಿಗೆ. ಅವರು ಹೋದ ವರ್ಷ ಸರೇನು ಯಾವಾಗ ಯಾವಾಗ ನಾನು ಆಯ್ಕೆಯಾಗಿ ಬಂದಿರ್ತೀನಿ ಯಾವಾಗಲೂ ಅದೊಂದು ವಿಚಾರ ಮಾಡುವ. ಆದರೆ ಈ ವರ್ಷ ಅವರು ನಮ್ಮ ಮಾತು ಕೇಳುವಂಗಿಲ್ಲ ಅವರು. ಅದೇ ಐತಿ, ನಂದು ಐತಿ ಅವ್ರದ್ದು ಐತಿ ಒತ್ತಾಯ. ನಮ್ಮದೇನು ವೈಯಕ್ತಿಕ ಕಾರ್ಯಕರ್ತರ ಒತ್ತಾಯ ಭಾಳಷ್ಟಿದೆ. ಅವರು ಇನ್ನೂ ನಮ್ಮ ಕ್ಷೇತ್ರ ಏನು ಯಾವ ರೀತಿಯಲ್ಲಿ ಅದು ನಮ್ಗೆ ಅಭಿವೃದ್ಧಿ ಆಗಬೇಕಾಗಿತ್ತು ಆಗಿಲ್ಲ. ಅದಕ್ಕೆ ಅವ್ರಿಗೆ ಇಂಥ ಸಂದರ್ಭದಲ್ಲಿ ಸಿಕ್ಕರೆ ಕ್ಷೇತ್ರದ ಅಭಿವೃದ್ಧಿ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಇನ್ನೂ ಹಲವಾರು ಭಾಗಗಳಲ್ಲಿ ನೀರಾವರಿಯನ್ನು ತರ್ತಕ್ಕಂಥದ್ದು, ಬೇರೆ ಬೇರೆ ಕೆಲಸ ಕಾರ್ಯಗಳನ್ನು ಮಾಡ್ತಕ್ಕಂಥ ಒಂದು ವ್ಯವಸ್ಥೆಯಲ್ಲಿದ್ದಾಗ ಅವರ ಅಭಿಪ್ರಾಯ ಇದೆ. ಬಹುಶಃ ಈ ಸರ್ತಿ ಸನ್ಮಾನ್ಯ ಸಿದ್ದರಾಮಯ್ಯನವರಾಗಲಿ, DK ಶಿವಕುಮಾರವರಾಗಲಿ ಅವರು ನನಗೂ ಕೂಡ ಅದರಲ್ಲಿ ಈ ಸಂಪುಟ ಒಂದು ಏನು ರಚನೆ ಆಗುತ್ತೆ, ಅದರಲ್ಲಿ ನನಗೆ ಅವಕಾಶ ಸಿಗುವಂಥ ಒಂದು ಆಶಾದಾಯಕನೂ ಕೂಡ ನನಗಿದೆ.
ಸರ್, ಎಕ್ಸ್ಪೆನ್ಷನ್ ಆಗೋದ್ರ ಬಗ್ಗೆ ಏನಾದರೂ ಮುನ್ಸೂಚನೆ ಸಿಕ್ಕತ್ತಾ ಸರ್ ತಮಗೆ?
ತಾವು ಕೂಡ ಮನೆ
ಅಲ್ಲ, ಅದೇ ಹೇಳಿದ್ನಲ್ಲ, ಹೈಕಮಾಂಡು ಏನು ಅದನ್ನು ಆ ಮುನ್ಸೂಚನೆ ನಮ್ಗೆ ಹೆಂಗೆ ಗುರ್ತಾಗತ್ತೆ ರೀ?
ನೀವು ಹೈಕಮಾಂಡಕ್ಕೆ ಒತ್ತಾಯ ಮಾಡಿದ್ದೀರಿ ಸರ್, ಈಗ ನಮಗೂ ಸ್ಥಾನ ಕೊಡಬೇಕು ನಮ್ಮ ಕ್ಷೇತ್ರಕ್ಕೆ ನಮಗೂ ಅಂತೇಳಿ.
ಹಾಂ, ನಾವು ಒತ್ತಾಯ ಮಾಡೀನಿ ನಾನು.
ಹ್ಞೂ ಸರ್.
ಅವನು ಮೇಲ್ಮಟ್ಟದ ಎಲ್ಲ ನಮ್ಮ AICC ಅಧ್ಯಕ್ಷರಿಗೂ ಮತ್ತು ಪ್ರಧಾನ ಕಾರ್ಯದರ್ಶಿಗಳಿಗೂ ನಮ್ಮ ಉಸ್ತುವಾರಿಗಳಿಗೂ ಎಲ್ಲರಿಗೂ ನಮ್ಮಲ್ಲಿ ಇರ್ತಕ್ಕಂಥ ಮತ್ತು ಅವ್ರಿಗೂ ಗುರ್ತಿದೆ, ಒಬ್ಬ ಸೀನಿಯರ್ ಶಾಸಕನಾಗಿ ಮತ್ತು ಒಳ್ಳೆಯ ರೀತಿಯಿಂದ ಇವತ್ತು ನಾವು ನಡ್ಕೊಂಡು ಅವ್ರ ಪಕ್ಷದ ಜೊತೆ ಇವ್ರಿಗೂ ಒಂದು ಸ್ಥಾನಮಾನ ಕಲ್ಪಿಸಿಕೊಡ್ಬೇಕನ್ನೋ ವಿಚಾರ ಕೂಡ ಅವ್ರ ಮನದಲ್ಲಿ ಬಂದಿದೆ.
ಒಟ್ಟು ಒಳ್ಳೆಯ ಭರವಸೆ ಇದೆ ಸರ್.
ಭರವಸೆ ಇದೆ, ಭರವಸೆ ಇಟ್ಕೊಂಡೇ ಜೀವನ ಮಾಡೋದು, ಮತ್ತೇನು ಮಾಡೋದು.